ಬಿಜೆಪಿಯಲ್ಲಿ ನಿಲ್ಲದ ಬೇಗುದಿ, ಶೆಟ್ಟರ್ ಈಶ್ವರಪ್ಪ ಮುನಿಸು. ಸಂಜೆ ಬೆಂಬಲಿಗರ ಸಭೆ, ಬಳಿಕ ತೀರ್ಮಾನ. ಅತ್ತ ಬೆಳಗಾವಿ ಟಿಕೆಟ್ಗೆ ಶೆಟ್ಟರ್ ಮುನೇನಕೊಪ್ಪ ಫೈಟ್. ವಿಶ್ವನಾಥ್ ಪುತ್ರನಿಗೆ ಟಿಕೆಟ್ ಸಿಗಲಿ ಎಂದು ಹರಕೆ. ಗುರು ರಾಘವೇಂದ್ರ ಸ್ವಾಮೀಜಿಗೆ ವಿಶೇಷ ಪೂಜೆ ಸಲ್ಲಿಕೆ. ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಅಲೋಕ್ ವಿಶ್ವನಾಥ್ ಬೇಡಿಕೆ. ಬಿಜೆಪಿಯಲ್ಲಿ ನಿಲ್ಲದ ಬಂಡಾಯದ ಬೇಗುದಿ. ಸಂಜೆ ಸ್ಥಳೀಯ ಮುಖಂಡರ ಜೊತೆ ಮಹತ್ವದ ಮೀಟಿಂಗ್. ಸಭೆ ನಡೆಸಿ ಮುಂದಿನ ತೀರ್ಮಾನ ಕೈಗೊಳ್ಳಲಿರುವ ಈಶ್ವರಪ್ಪ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಪ್ರಕರಣ. ಮೊಹಮ್ಮದ್ ಶಫಿ ಮುನಾವರ್ ಇಲ್ತಾಜ್ಗೆ ಜಾಮೀನು. ಬೆಂಗಳೂರಿನ ಮೂವತ್ತೊಂಬತ್ತನೇ ಎಸಿಎಂಎಂ ಕೋರ್ಟ್ನಿಂದ ಆದೇಶ. ಲೋಕಸಭೆಗೂ ಮುನ್ನ ವಾಹನ ಸವಾರರಿಗೆ ಬಿಜೆಪಿ ಗಿಫ್ಟ್. ಪೆಟ್ರೋಲ್ ಡೀಸೆಲ್ ದರ ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಇಳಿಕೆ. ಪರಿಷ್ಕೃತ ದರ ಇಂದು ಬೆಳಗ್ಗೆ ಆರು ಗಂಟೆಯಿಂದಲೇ ಜಾರಿ.